ಅವರ ಹತ್ರ ಇದ್ದಂಥ ಮೂವತ್ತೊಂದು ಸೈಟ್ಗಳ ಜಪ್ತಿ. ಇದರ ವಿಷಯವಾಗಿ ಇ ಡಿ ಅವರು ಮಾಡ್ತಾ ಇರುವಂಥ ಇ ಡಿಯ ಕೆಲಸವನ್ನು ಮೆಚ್ಚಿಕೊಂಡು ಇವತ್ತು ಮಾತಾಡಕ್ಕೆ ಬಯಸ್ತೀವಿ. ನಾವು ಪ್ರಾರಂಭದಿಂದನೇ ಇದನ್ನೇ ಹೇಳ್ತಾ ಇದ್ವಿ, ರಾಜ್ಯ ಸರ್ಕಾರದ ಅಧಿಕಾರಿಗಳು, ರಾಜ್ಯ ಸರ್ಕಾರದ ನೇತೃತ್ವದ ತನಿಖೆ ಸರಿ ಹೋಗೋದಿಲ್ಲ, ಹಾಗಾಗಿ ಇ ಡಿನೇ ಬರಬೇಕು, ಸಿ ಬಿ ಐಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದಿದ್ವಿ. ಅದರ ಒಂದು ವರ್ಷದ ನಂತರ ಆದರೂ ದಿನೇಶ್ ಕುಮಾರ್ ಅವ್ರನ್ನ ಬಂಧನಕ್ಕೊಳಪಡಿಸಿ ಅವರ ಹತ್ರ ಇದ್ದಂಥ ಸೈಟ್ಗಳ ಎಲ್ಲವನ್ನು ಜಪ್ತಿ ಮಾಡಿರುವಂಥದ್ದು. ಒಟ್ಟು ಸುಮಾರು ಐನೂರು ಕೋಟಿಯಷ್ಟು ಮೌಲ್ಯದ ಏನು ಸೈಟ್ಗಳ ವಶಪಡಿಸ್ಕೊಂಡಿರುವಂಥದ್ದು ಸ್ವಾಗತವನ್ನು ಮಾಡ್ತೀವಿ. ಇ ಡಿ ಅದಕ್ಕೋಸ್ಕರನೇ ಇ ಡಿ ಬರಬೇಕು ಅಂತ ಹೇಳ್ತಾ ಇದ್ದಿದ್ದು. ಹಾಗಾಗಿ ಈ ಒಂದು ಕ್ರಮ ಇನ್ನೂ ಒಂದಷ್ಟು ಏನು ಇನ್ನೂ ಒಂದಷ್ಟು ಜಪ್ತಿ ಆಗೋದಿದೆ. ಯಾರೆಲ್ಲ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಇನ್ನೊಂದಷ್ಟು ಕ್ರಮ ಆಗೋದಿದೆ. ಅದೆಲ್ಲವೂ ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ವೇಗ ಪಡ್ಕೊಳ್ಳುತ್ತೆ ಅನ್ನುವಂಥದ್ದು. ಅದೇ ರೀತಿಯಲ್ಲಿ ಹಿಂದೆ ಈ ಚಾಮುಂಡೇಶ್ವರಿ ಸರ್ವೋದಯ ಸಹಕಾರ ಸಂಘದ ನಲವತ್ನಾಲ್ಕು ಸೈಟ್ಗಳನ್ನು ಖಾತಾ ರದ್ದು ಮಾಡಿ ಮೂಡಾಗೆ ವಾಪಸ್ ಕೊಟ್ಟಿದ್ದಂತನ್ನು ನೆನಪಿಸ್ಕೊಳ್ತಾ, ಅದಕ್ಕೆ ಬೇಕಾದಂತೆ ಕೇವೇಟ್ ಹಾಕಬೇಕು, ಆ ಜಾಗದಲ್ಲಿ ಬೋರ್ಡ್ ಹಾಕಬೇಕು ಅನ್ನುವಂಥದ್ದನ್ನ ಅವತ್ತಿನ ಮೂಡಾದ ಮೆಂಬರ್ ಆಗಿದ್ದಂಥ ಸಮಯದಲ್ಲಿ ಒತ್ತಾಯವನ್ನು ಮಾಡಿದ್ವಿ. ಈಗ ನೂತನ ಎಮ್ ಡಿಗೆ ಅಂತ ಆದಮೇಲೆ ಕಮಿಷನರ್ ಮತ್ತು ಜಿಲ್ಲಾಧಿಕಾರಿಗಳು ಈಗಲಾದರೂ ಆ ನಲವತ್ನಾಲ್ಕು ಸೈಟ್ಗೆ ಸಂಬಂಧಪಟ್ಟಂಗೆ ಬೋರ್ಡ್ಗಳನ್ನ ಹಾಕಿ ಸಾರ್ವಜನಿಕರು ಮೋಸ ಹೋಗದೆ ಇರುವಂಥ ರೀತಿಲಿ ಮಾಡಬೇಕು ಅಂತ ಮನವಿಯನ್ನು ತಮ್ಮ ಮುಖಾಂತರ ಮಾಡ್ಕೋತಾ ಇದ್ದೀನಿ.